Ward number ಹತ್ತೊಂಬತ್ತು ಈ ಭಾಗದ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲ ನನ್ನ ಬಂಧು ಬಾಂಧವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಹಿರಿಯ ಕಾಂಗ್ರೆಸ್ನ ಮುಖಂಡರು, ಮಾಜಿ ಸಂಸದರಾದ ರಾಜೀವ್ ಗೌಡರವರೇ, ಬಾಲಾಜಿರವರೇ, ಶಿವಣ್ಣವರೇ, ರಘು ಅವರೇ, ರವಿಚಂದ್ರ ಅವರೇ, ಲತಾರವರೇ, ನಟರಾಜ್ ಅವರೇ, ಮೌಲಾರವರೇ, ನಾಗರಾಜ್ ಅಣ್ಣವ್ರೆ, ಆನಂದ್ ಅಣ್ಣವ್ರೆ, ವೆಂಕಟೇಶ್ ಅಣ್ಣವ್ರೆ, ಇನ್ನೂ ಹೆಸರು ಹೇಳ್ಬೇಕು ಅಂದರೆ ಹೇಳ್ತಾನೆ ಇರ್ತೀನಿ, ಇವತ್ತೆಲ್ಲ ಹೇಳ್ಬೇಕಾಯ್ತದೆ. ನಾಗೇಶ್ ಅಣ್ಣ ಕೆಳಗಡೆ ಕೂತವನೆ, ನಮ್ಮ ಮಹಿಳಾ ವಾರ್ಡ್ನ ಅಧ್ಯಕ್ಷರೇ, ಎಲ್ಲ ನನ್ನ ಪ್ರೀತಿ ಸಹೋದರ ಸಹೋದರಿಯರೇ, ಇವತ್ತು ಚುನಾವಣೆ ಏ ಸ್ವಲ್ಪ ಕ್ಯಾಮ್ರಾ ಆ ಕಡೆ ತೆಗಿಯಪ್ಪ, ಅಲ್ಲಿ ನಮ್ಮ ನೋಡ ಯಾಕೆ ನಾನು ನೋಡಕ್ ಮಾಡ ಏನಕ್ಕ ನೀನು ನೋಡ್ತಾ ಇದೀಯಾ? ನಾನು <laughs> ನಾನೇ ನೋಡಿ, ನೀನೇ ನನ್ಗೆ ಕಾಣಿಸ್ತಾ ಇಲ್ಲ ನೋಡಿ ಹೆಂಗೈತೆ ನಮ್ಮಕ್ಕ ಲಕ್ಷಣವಾಗಿ ಇವಾಗೂನು. ಆ ಅದನ್ನೇ ಹೆಂಗೈತೆ ನೋಡಿ ಲಕ್ಷಣ ಅಂದೆ. ವೆರಿ ಗುಡ್, thanks ಅಕ್ಕ. ಬೋಲೋ ಕಾಂಗ್ರೆಸ್ ಪಾರ್ಟಿಗೆ. ಗಂಗಮ್ಮನಲ್ಲ, ನಮ್ಮ ಗಂಗಮ್ಮಕ್ಕನವರಿಗೆ. ಎಲ್ಲ ನನ್ನ ಬಂಧುಗಳೇ, ಭಾಳಷ್ಟು ಸರ್ತಿ ನಾನು ನಿಮ್ಮ ಜೊತೆ ಮಾತಾಡಿದ್ದೀನಿ. ಸಭೆಗಳಲ್ಲಿ ಮಾತಾಡೋದಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ರಸ್ತೆಗಳಿಗೆ ಬಂದಿದ್ದೀನಿ, ನಿಮ್ಮ ಮನೆಗಳಿಗೆ ಬಂದಿದ್ದೀನಿ, ನಿಮ್ಮ ಕೇರಿಗೆ ಬಂದಿದ್ದೀನಿ, ನಿಮ್ಮ ಏರಿಯಾಗಳು ಭಾಳಷ್ಟು ಸರ್ತಿ ಬಂದಿದ್ದೀನಿ. ಪ್ರಪ್ರಥಮ ಬಾರಿಗೆ ಪ್ರಪ್ರಥಮ ಬಾರಿಗೆ ನನಗೆ ಗೊತ್ತಿದ್ದಂಗೆ ವಾರ್ಡ್ ನಂಬರ್ ಹತ್ತೊಂಬತ್ತು ಸಂಜಯ್ ನಗರ ವಾರ್ಡ್ನಲ್ಲಿ ಲೀಡಿಂಗ್ ಬಂದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ. ಇಡೀ ಕಾಂಗ್ರೆಸ್ ಪಕ್ಷದ ಪರವಾಗಿ ವಾರ್ಡ್ ನಂಬರ್ ಹತ್ತೊಂಬತ್ತು ಸಂಜಯ್ ನಗರ ವಾರ್ಡ್ನ ಈ ಮುಂದೆ ಕೂತ್ಕೊಂಡಿರುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ, ವೇದಿಕೆ ಮೇಲೆ ಇರುವಂಥ ಎಲ್ಲ ನನ್ನ ಬಂಧುಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀವು ಬಿ ಜೆ ಪಿ ಕೊಟ್ರಲ್ಲ ಕೈ, ನಮಗೆ ಕೈ ಅಂದರೆ ಓಟು, ಅವ್ರಿಗೆ ನಿಜವಾದ ಕೈ. ನಮ್ಮ ಹಿಂದಿ ಒಳಗೆ ಉರ್ದು ಒಳಗೆ ಹೇಳ್ತಾರಲ್ಲ, ಕ್ಯಾವ ಉಸ್ಕೋ ಹಾತ್ they ದಿಯಾ ಬಾ ಅಂತ, ವಯಸ್ಸ ಹಾತ್ ಫಿರ್ ಬಿ ದೇನಾ ಉಸ್ಕೋ. ಯಾಕಂದ್ರೆ ಈ ದೇಶವನ್ನ ಅಧಪತನದತ್ತ ತೆಗೆದುಕೊಂಡು ಹೋಗ್ತಾ ಇರೋರು. ಕಿಶೋರಣ್ಣ ಬಾಯ್ಲಿ, ಯಾಕೆ ಅಲ್ಲಿದ್ಯಾ? ಬಾಯ್ಲಿ ಮುಂದಕ್ಕ.
ಬಾ ಮುಂದೆ ಬಾ. ಅಧಪತನಕ್ಕೆ ತೆಗೆದುಕೊಂಡು ಹೋದಂತಹ ಈ ಬಿ ಜೆ ಪಿ ಅಂತಹ ದೇಶ ಒಡೆಯುವಂಥವ್ರಿಗೆ ನೀವು ಒಳ್ಳೆ ಪಾಠವನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರರ ನನ್ನ ಚುನಾವಣೆಯಲ್ಲಿ ನೀವು ಕಳಿಸ್ಕೊಟ್ರಿ. ಪ್ರೊಫೆಸರ್, ಯಾವತ್ತೂ ಈ ವಾರ್ಡಲ್ಲಿ ಕಾಂಗ್ರೆಸ್ ಪಾರ್ಟಿಗೆ ಲೀಡಿಂಗ್ ಬಂದಿರಲಿಲ್ಲ. For the first time for the first time ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ನನಗೆಲ್ಲ ಆಶೀರ್ವಾದ ಮಾಡಿ ಹದಿನೆಂಟರಲ್ಲಿ ಕಮ್ಮಿ ಬಂತು, ಇಪ್ಪತ್ತ್ಮೂರರಲ್ಲಿ ಹೈಯೆಸ್ಟ್ ಲೀಡಿಂಗ್ ಬಂತು. ನಿಮ್ಮ ಈ ಪ್ರೀತಿ, ನಿಮ್ಮ ಈ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮ ಋಣ ನನ್ನ ಮೇಲೆ ಇದೆ. ಹಂತಹಂತವಾಗಿ ನಿಮ್ಮ ಋಣ ತೀರಿಸುವಂಥ ಕೆಲಸ ಮಾಡ್ತೀನಿ. ನನ್ನ ಜೊತೆಗೆ ನೀವೊಂದು ನನಗೂ ಭಾಳಷ್ಟು ಋಣ ನನ್ನ ಮೇಲೆ ಹೊರಿಸ್ಬಿಟ್ಟಿದ್ದೀರಾ, ಇನ್ನೊಂದಷ್ಟು ಋಣ ನಮ್ಮ ರಾಜೀವ್ ಗೌಡ್ರ ಮೇಲೇನೂ ಹೊರಿಸ್ರಿ. ಅವ್ರ ಋಣ, ನಿಮ್ಮ ಋಣ ಅವ್ರ ಮೇಲೆ ಇರಲಿ. ಅವರು ನನ್ನ ಜೊತೆಲೇ ಹಂತಹಂತವಾಗಿ ನಿಮ್ಮ ಋಣವನ್ನು ನಾನು ರಾಜ್ಯ ಸರ್ಕಾರದಲ್ಲಿ ಮಾಡಿದ್ರೆ, ನಾನು ರಾಜ್ಯದಲ್ಲಿ ಮಾಡಿದ್ರೆ, ಕೇಂದ್ರದಲ್ಲಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತಾರೆ, ನಿಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾರೆ, ನಿಮಗೆ ಶಕ್ತಿ ತುಂಬಲಿಕ್ಕೆ ಹೋರಾಟ ಮಾಡ್ತಾರೆ. ಛಿದ್ರ ಛಿದ್ರ ಮಾಡಲಿಕ್ಕೆ ಏನು ಹೊರಟಿದ್ದಾರೆ ಬೇರೆ ಪಕ್ಷದವರು, ಆ ಛಿದ್ರ ಛಿದ್ರ ಮಾಡೋವನ್ನ ಒಗ್ಗಟ್ಟನ್ನಾಗಿ ಮಾಡಿ ಇಡೀ ಭಾರತ ದೇಶ ನಾವೆಲ್ಲ ಒಂದೇ. ಭಾರತ ದೇಶದಲ್ಲಿ ಹುಟ್ಟುವಂಥ ಪ್ರತಿಯೊಬ್ಬ ಪ್ರಜೆ, ಅವನು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ನಾವೆಲ್ಲ ಒಂದೇ ತಾಯಿಯ ಮಕ್ಕಳು ಅಂತ ನಾವು ಸಾರುವಂಥ ಕೆಲಸ ರಾಜೀವ್ ಗೌಡ್ರು ಮಾಡ್ತಾರೆ. ನಾನು ಈಗಾಗಲೇ ಮಾಡ್ಕೊಂಡ್ ಬಂದಿದ್ದೀನಿ. ನನಗೆ ನೀವು ಕೊಟ್ಟಂಥ ಆಶೀರ್ವಾದ, ನೀವು ಕೊಟ್ಟಂಥ ಪ್ರೀತಿ, ನೀವು ನನ್ನ ಮೇಲೆ ಇಟ್ಟಂಥ ವಿಶ್ವಾಸ ಇವತ್ತು ನನ್ನನ್ನು ಈ ರಾಜ್ಯದ ಒಂದು ಮಹತ್ವಪೂರ್ಣ ಖಾತೆಗೆ ನನ್ನ ಮಂತ್ರಿಯನ್ನಾಗಿ ಮಾಡಿದೆ. ನೀವು ಓಟನ್ನೇ ಹಾಕಿಲ್ಲ ಅಂದಿದ್ರೆ, ನೀವು ನನ್ನ ಗೆಲ್ಸೇ ಇಲ್ಲ ಅಂದಿದ್ರೆ ಯಾವ ಮಂತ್ರಿನೂ ಇಲ್ಲ, ಯಾತ್ರದೂ ಇಲ್ಲ. ಏನಮ್ಮ ಜ್ಯೋತಿ, ಏಮ್ ಕರೆಕ್ಟ್ ತಾನೆ? ಲತಾ ಏಮೆ ನಗ್ತಾ ಉಂಡು ಪನುಪುಲದ ಚಕ್ಕರ್ ಹೊಡೆದ್ಬಿಟ್ಟವಳೆ ನಮ್ಮ ಹುಡುಗಿ. ಗೌರ್ಮೆಂಟ್ ಕೆಲಸ ಕೊಡಿಸಿದ್ರೆ ನನ್ನ ರಜಾನಾ ರಜಾ ಹಾಕ್ಬಿಟ್ಟವಳೆ. ಓಕೆ, ಆದ್ರಿಂದ ನೀವು ನನಗೆ ಕೊಟ್ಟಂಥ ಶಕ್ತಿ ಅದರಿಂದನೇ ನಾನು ಮಂತ್ರಿ ಆಗಿರೋದು. ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ. ನಿಮಗಾಗೇನೇ ಕೆಲಸ ಮಾಡಿರೋದು. ಚುನಾವಣೆಗೆ ಮುಂಚೆ ನಾನು ಭಾಳಷ್ಟು ಸರ್ತಿ ಬರ್ತಾ ಇದ್ದೆ ನಿಜ, ಈಗ ಸ್ವಲ್ಪ ಕಮ್ಮಿ ಆಗೋಗ್ಬಿಟ್ಟೈತೆ. ಯಾಕಂದ್ರೆ ನೀವೆಲ್ಲ ಸೇರಿ ಮಂತ್ರಿ ಮಾಡಾಕ್ಬಿಟ್ಟಿದ್ದೀರಾ. ಹೆಬ್ಬಾಳ ಜೊತೆಗೆ ಇಡೀ ರಾಜ್ಯ ಸುತ್ತಬೇಕು. ಆದರೆ ನಿಮ್ಮ ಅಭಿವೃದ್ಧಿ ಯಾವತ್ತೂ ಕಮ್ಮಿ ಆಗಿಲ್ಲ. ನಿಮ್ಗೆ ಸೇವೆ ಮಾಡೋದು ಯಾವತ್ತೂ ಕಮ್ಮಿ ಮಾಡಿಲ್ಲ ನಾನು. ನನ್ನ ಪರವಾಗಿ ನಮ್ಮ ಲೀಡರ್ಸ್ ಎಲ್ಲ ನಿಮ್ಮ ಕೆಲಸಗಳು ಮಾಡ್ತಾರೆ. ನಾನು ಆವಾಗ ಅವಾಗ ಯಾವ ಕಾರ್ಯಕ್ರಮಗಳು ಕರೀತಾರೆ, ತಿಂಗಳಿಗೆ ನಿಮ್ಮ ಏರಿಯಾಗೆ ಒಂದು ಸರಿ ಎರಡು ಸರಿ ಬರ್ತಾ ಇರ್ತೀನಿ.
ಈ ರಾಜ್ಯದಲ್ಲಿ ಕರೆಕ್ಟ್ ಜೊತೆ ಈ ರಾಜ್ಯದಲ್ಲಿ ಬಹಳ ಫ್ರೀಕ್ವೆಂಟಾಗಿ ಏನಾದರೂ ಏರಿಯಾಗೆ ಬರುವಂಥ ಮಂತ್ರಿ ಏನಾದರೂ ಇದ್ದರೆ ಅದು ನಾನು ಒಬ್ಬನೇ ಅಂತ ಹೇಳಲಿಕ್ಕೆ, ನಾನು ಒಬ್ಬ, ನಾನು ಒಬ್ಬನೇ ಅಂತ ಹೇಳೋಕ್ಕಾಗಲ್ಲ, ನಾನು ಒಬ್ಬ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನನ್ನ ಕರ್ಕೊಂಬಂದ್ಬಿಡ್ತದೆ. ಫಸ್ಟು ತಾಯಿ ಬೇರು, ತಾಯಿ ಬೇರು ಅನ್ನೋದು ನನಗೆ ಹೆಬ್ಬಾಳ ಕ್ಷೇತ್ರ, ನನ್ನ ಮನೆ ಅನ್ನೋದು ನಿಮ್ಮಲ್ಲಿರೋದು. ನಾನು ನಿಮ್ಮ ಮನೆ ಮಗ. ನಾನು ಅದನ್ನೇ ನೀವು ನನ್ನಲ್ಲಿಟ್ಟಂಥ ವಿಶ್ವಾಸ, ನಿಮಗೆ ನನಗೆ ಕೊಟ್ಟಂಥ ಪ್ರೀತಿ, ಇದನ್ನು ರಾಜೀವ್ ಗೌಡ್ರಿಗೂ ನೀವು ಕೊಡಬೇಕು. ಇಷ್ಟೊತ್ತು ರಾಜೀವ್ ಗೌಡರು ಬಹಳಷ್ಟು ವಿಚಾರಗಳನ್ನು, ಕೇಂದ್ರದಿಂದ ಅನ್ಯಾಯ ಏನಾಗಿದೆ, ದೇಶವನ್ನು ಯಾವ ಥರ ಅವರು ಆರ್ಥಿಕತೆಯಲ್ಲಿ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಆ ವಿಚಾರಗಳನ್ನೆಲ್ಲ ಬಹಳಷ್ಟು ಸ್ಥೂಲವಾಗಿ ನಿಮಗೆ ಅವರು ವಿವರಣೆ ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿವಸಗಳಲ್ಲಿ ರಾಜೀವ್ ಗೌಡರು ನನ್ನೊಟ್ಟಿಗೆ ಸೇರಿ ಹೆಬ್ಬಾಳ ಕ್ಷೇತ್ರವನ್ನು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನು ಇನ್ನೂ ನಾವು ಒಂದು ಮೇಲ್ಮಟ್ಟಕ್ಕೆ ತಗೊಂಡೋಗೋಣ, ಡೆವಲಪ್ಮೆಂಟ್ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊತಾ ಇದ್ದೀನಿ. ಮತ್ತು ನಿಮಗೆ ಗೊತ್ತು, ರಾಜೀವ್ ಗೌಡರು ಬಗ್ಗೆ ಸ್ಥಳೀಯವಾದ ಅಭ್ಯರ್ಥಿ, ಇಲ್ಲೇ ಹುಟ್ಟಿ ಬೆಳೆದಂಥವ್ರು, ನಂತರನೇ ಅವರು ರೈತ ಕುಟುಂಬದಿಂದ ಬಂದಂಥವ್ರು, ಅವರ ರಾಜಕೀಯ ಹಿನ್ನೆಲೆ, ಅವ್ರ ಚಿಕ್ಕಪ್ಪ, ಅವ್ರ ತಂದೆ ಎಲ್ಲನೂ ಅವರು ಮಂತ್ರಿಗಳಾಗಿದ್ದಂಥವ್ರು, ಎಮ್ ಎಲ್ ಎ ಆಗಿದ್ದಂಥವ್ರು, ಮತ್ತು ನಮ್ಮ ಸ್ಪೀಕರ್ ಆಗಿದ್ದಂಥವ್ರು, ಬಹಳಷ್ಟು ಉನ್ನತ ಹುದ್ದೆಗಳಿಂದ ಬಂದಂಥವ್ರು, ರಾಜಕೀಯ ಕಾಂಗ್ರೆಸ್ನ ಹಿನ್ನೆಲೆಯಿಂದ ಬಂದಂಥವ್ರು, ಹಳ್ಳಿಯ ಹಿನ್ನೆಲೆಯಿಂದ ಬಂದಂಥವ್ರು. ಅದರಿಂದ ರಾಜೀವ್ ಗೌಡರು ನಂತರನೇ ನಿಮ್ಮ ಜೊತೆ ಇರ್ತಾರೆ, ನಿಮ್ಗಳ ಸೇವೆಗಳನ್ನು ಅವರು ಯಾವತ್ತೂ ಮಾಡಲಿಕ್ಕೆ ಅವರು ನಿಮ್ಮ ಜೊತೆ ಸದಾ ಇರ್ತಾರೆ ಅಂತ ಹೇಳಿ ನನಗಂತೂ ನೂರಕ್ಕೆ ನೂರರಷ್ಟು ನಂಬಿಕೆ ಇದೆ. ನನ್ನ ಮಾತಲ್ಲಿ ನಿಮ್ಮ ನಂಬಿಕೆ ಇದೆ, ನಂಬಿಕೆ ಇದೆಯೋ ಇಲ್ಲೋ? ಆದ್ರಿಂದ ನನ್ನನ್ನು ನಂಬೋ ಥರ ರಾಜೀವ್ ಗೌಡ್ರನ್ನು ನಂಬಿ ಅವ್ರಿಗೆ ಮತ ಹಾಕ್ಬೇಕು. ಈ ದೇಶ ಏನಾದರೂ ಉದ್ಧಾರ ಆಗ್ಬೇಕು ಅಂದ್ರೆ, ಈ ರಾಜ್ಯ ಏನಾದರೂ ಉದ್ಧಾರ ಆಗ್ಬೇಕು ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ ಸಾಧ್ಯ.